ಅಡಿಕೆ ನಿಷೇಧದ ಬಗ್ಗೆ ಡಬ್ಲ್ಯೂ ಎಚ್ ಓ ಹೇಳಿಕೆ. ಶ್ರೀಲಂಕಾ ಸಭೆಯ ನಂತರ ಅಡಿಕೆ ಬೆಳೆಗಾರರ ಆತಂಕ. ನಮಸ್ಕಾರ ಸ್ನೇಹಿತರೆ, Krushi Mitra Karnataka ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಅಡಿಕೆ ಅಂದರೆ ನಾವು ಎಲ್ಲರೂ ತಿಳಿದಿರುವ Areca Nut ಇದೀಗ ಮತ್ತೆ ಸುದ್ದಿಯಲ್ಲಿದೆ. ಇಂದು ಒಂದು ಪ್ರಮುಖ ಸುದ್ದಿಯ ಬಗ್ಗೆ ಮಾತಾಡೋಣ. ಅಕ್ಟೋಬರ್ ಹದಿನಾರರಂದು ಶ್ರೀಲಂಕಾದಲ್ಲಿ ನಡೆದ ಸಭೆಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ W H O World Health Organization ಅಡಿಕೆಯನ್ನು ಕ್ಯಾನ್ಸರ್ ಕಾರಕ ಪದಾರ್ಥ ಎಂದು ಘೋಷಿಸಿ ಅದನ್ನು ನಿಷೇಧಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದೆ. ಇದರಿಂದ ಅಡಿಕೆ ಬೆಳೆಗಾರರಲ್ಲಿ ಆತಂಕದ ವಾತಾವರಣ ಉಂಟಾಗಿದೆ. ಏನಿದು ವಿಷಯ, ಸತ್ಯಾಸತ್ಯತೆ ಏನು ನೋಡೋಣ ಬನ್ನಿ. ಅಡಿಕೆ ಅಥವಾ Areca Nut ದಕ್ಷಿಣ ಭಾರತ, ಶ್ರೀಲಂಕಾ, ಬಾಂಗ್ಲಾದೇಶ ಮುಂತಾದ ದೇಶಗಳಲ್ಲಿ ವ್ಯಾಪಕವಾಗಿ ಬೆಳೆಯಲಾಗುವ ಒಂದು ಪ್ರಮುಖ ಬೆಳೆ. ಇದನ್ನು ಸಾಮಾನ್ಯವಾಗಿ ಪಾನ ಸುಪಾರಿ, ಬೆಟಲ್ ಕ್ವಿಡ್ ಅಥವಾ ಗುಟ್ಕಾ, ಪಾನ ಮಸಾಲ ರೂಪದಲ್ಲಿ ಬಳಸುತ್ತಾರೆ. ಪಾರಂಪರಿಕವಾಗಿ ಇದು ಸಾಮಾಜಿಕ ಆಚರಣೆಗಳಲ್ಲಿ ಬಳಸಲ್ಪಟ್ಟರೂ ಕೆಲವು ಆರೋಗ್ಯ ಸಂಶೋಧನೆಗಳು ಅಡಿಕೆಯ ಅತಿಯಾದ ಬಳಕೆ ಮುಖದ ಕ್ಯಾನ್ಸರ್, ಓರಲ್ ಕ್ಯಾನ್ಸರ್ಗೆ ಕಾರಣವಾಗಬಹುದು ಎಂದು ಹೇಳಿವೆ. ಡಬ್ಲ್ಯೂ ಎಚ್ ಓ ಹೇಳಿಕೆ ಏನು? ಅಕ್ಟೋಬರ್ ಹದಿನಾರರಂದು ಶ್ರೀಲಂಕಾದಲ್ಲಿ ನಡೆದ ಸಭೆಯಲ್ಲಿ ಡಬ್ಲ್ಯೂ ಎಚ್ ಓ ದಕ್ಷಿಣ ಆಸಿಯಾ ವಿಭಾಗವು ಅಡಿಕೆಯ ಬಳಕೆಯು ಆರೋಗ್ಯಕ್ಕೆ ಅಪಾಯಕಾರಿಯಾಗಿದೆ ಎಂದು ಚರ್ಚಿಸಿತು. ಈ ಸಭೆಯಲ್ಲಿ Areca nut is a carcinogenic to humans ಎಂದು ಉಲ್ಲೇಖಿಸಲ್ಪಟ್ಟಿದ್ದು, ಸದಸ್ಯ ರಾಷ್ಟ್ರಗಳು ಅದರ ನಿಷೇಧ ಅಥವಾ ನಿಯಂತ್ರಣದತ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಯಿತು. ಅದರಿಂದ ಶ್ರೀಲಂಕಾ ಸರ್ಕಾರವು ಈಗಾಗಲೇ ಅಡಿಕೆ ಮತ್ತು ಬೆಟಲ್ ಕ್ವಿಡ್ ಮಾರಾಟ ಹಾಗೂ ಉಪಯೋಗವನ್ನು ನಿಯಂತ್ರಿಸುವ ಯೋಜನೆ ಕುರಿತು ಚಿಂತನೆ ಆರಂಭಿಸಿದೆ ಎಂಬ ಮಾಹಿತಿ ಬಂದಿದೆ. ರೈತರ ಆತಂಕ. ಈ ಸುದ್ದಿಯ ನಂತರ ಅಡಿಕೆ ಬೆಳೆಗಾರರಲ್ಲಿ ಭಾರಿ ಆತಂಕ ಉಂಟಾಗಿದೆ. ಅಡಿಕೆ ಕರ್ನಾಟಕ, ಕೇರಳ, ಅಸ್ಸಾಂ, ತಮಿಳುನಾಡು ಸೇರಿದಂತೆ ಲಕ್ಷಾಂತರ ರೈತರ ಜೀವನೋಪಾಯದ ಮೂಲವಾಗಿದೆ. ಅಡಿಕೆ ನಿಷೇಧದ ವಿಚಾರವೇ ಅವರಿಗೆ ಆರ್ಥಿಕ ಆಘಾತದಂತೆ ಕಂಡುಬಂದಿದೆ. ಇದರಿಂದ ರೈತರು ಹೇಳುತ್ತಾರೆ, ನಾವು ಅಡಿಕೆಯಿಂದ ಬದುಕು ಕಟ್ಟಿಕೊಂಡಿದ್ದೇವೆ, ಇದು ನಿಷೇಧವಾದರೆ ನಮ್ಮ ಜೀವನ ಹೇಗೆ ಎಂಬ ಪ್ರಶ್ನೆ ಅವರನ್ನು ಕಾಡುತ್ತಿದೆ. ಅಡಿಕೆ ಬೆಳೆಗಾರರ ಸಂಘಗಳು ಈ ಬಗ್ಗೆ ಸರ್ಕಾರದಿಂದ ಸ್ಪಷ್ಟನೆ ಕೇಳಿವೆ. ಏಕೆಂದರೆ ಡಬ್ಲ್ಯೂ ಎಚ್ ಓ ಹೇಳಿಕೆಯಿಂದ ಮಾರುಕಟ್ಟೆ ದರಗಳು ಕೂಡ ಕುಸಿಯುವ ಭೀತಿ ಎಪಿಎಂಸಿ ಮಾರುಕಟ್ಟೆಗೆ ಇದೆ. ವೈಜ್ಞಾನಿಕ ದೃಷ್ಟಿಯಲ್ಲಿ ಸತ್ಯಾಸತ್ಯತೆ. ಡಬ್ಲ್ಯೂ ಎಚ್ ಓ ವರದಿಯಲ್ಲಿ ಹೇಳಿರುವುದು ಅಡಿಕೆಯ ಅತಿಯಾದ ಉಪಯೋಗ ವಿಶೇಷವಾಗಿ ಬಾಯಿ ಹಾಗೂ ಮುಖದ ಕ್ಯಾನ್ಸರ್ಗೆ ಕಾರಣವಾಗುತ್ತದೆ ಎಂದು ಅಂದಾಜಿಸಲಾಗಿದೆ. ಆದರೆ ಅಡಿಕೆ ಬೆಳೆ ಬೆಳೆಯುವುದು ಅಥವಾ ಅದರ ಕಚ್ಚಾ ರೂಪದಲ್ಲೇ ಇರುವುದು ಅಪಾಯಕಾರಕವಲ್ಲ.
ಸಮಸ್ಯೆ ಉಪಯೋಗದ ವಿಧಾನದಲ್ಲೇ ಇದೆ. ಅತಿಯಾಗಿ ಅಥವಾ ತಂಬಾಕು ಜೊತೆ ಬಳಸುವುದು. ಅದರರ್ಥ ಡಬ್ಲ್ಯೂ ಎಚ್ ಓ ನಿಷೇಧದ ಮಾತು ಬೆಳೆಗಾರರ ವಿರುದ್ಧವಲ್ಲ, ಅದು ಆರೋಗ್ಯ ಸುರಕ್ಷತೆಯ ಪರವಾದ ಕ್ರಮವಾಗಿದೆ. ಮುಂದಿನ ಕ್ರಮಗಳು ಮತ್ತು ಪರಿಹಾರ. ಇದೀಗ ಅಗತ್ಯವಾದದ್ದು ಸರ್ಕಾರದ ಸ್ಪಷ್ಟ ನಿಲುವು, ರೈತರಿಗೆ ಪರ್ಯಾಯ ಮಾರುಕಟ್ಟೆ ಒದಗಿಸುವುದು, ಅಡಿಕೆ ಉಪಯೋಗದ ಹಾನಿ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದು, ಅಡಿಕೆ ಬೆಳೆಗಾರರ ಹಿತ ರಕ್ಷಿಸುವಂತಹ ನಡವಳಿ ತೆಗೆದುಕೊಳ್ಳುವುದು. ರೈತರು ಮತ್ತು ಆರೋಗ್ಯ ವಲಯ ಎರಡೂ ಸಹ ಸಹಕಾರದಿಂದ ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಬೇಕಿದೆ. ನೀವು ಈ ವಿಚಾರದ ಬಗ್ಗೆ ಏನು ಭಾವಿಸುತ್ತೀರಿ? ಅಡಿಕೆ ಉಪಯೋಗ ನಿಷೇಧ ಸರಿಯೇ ಅಥವಾ ರೈತರ ಹಿತ ಕಾಯಲು ಬೇರೆ ಮಾರ್ಗ ಇರಬೇಕೇ? ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನೀವೇನಾದರೂ Krushi Mitra Karnataka ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕೃಷಿಕ.